ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಮನೆಯಲ್ಲಿ ಅಡುಗೆ ಮಾಡಲು ಬಳಸುವ L P G gas leakage ಆದಾಗ ನಾವು ಯಾವ ಥರ ಮುನ್ನೆಚ್ಚರಿಕೆ ತಗೊಳ್ಬೇಕಂತ ತಿಳ್ಕೊಳ್ಳೋಣ. ಅದಲ್ಲದೆ ಈ ಗ್ಯಾಸ್ನ ಬಗ್ಗೆ ಕೆಲವು ಆಸಕ್ತಿಕರ ಆಸಕ್ತಿಕರ ವಿಷಯಗಳನ್ನು ಕೂಡ ತಿಳ್ಕೊಳ್ಳೋಣ. ಯಾಕಂತಂದರೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ನಮಗೆ ತುಂಬ ಉಪಯೋಗವಾಗುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಎಲ್ ಪಿ ಜಿ ಅಂತಂದರೆ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್. ಈ ಗ್ಯಾಸು ಸಿಲಿಂಡರಲ್ಲಿ ಫಿಲ್ ಮಾಡಿದಾಗ ಲಿಕ್ವಿಡ್ ಸ್ಟೇಟಲ್ಲಿರುತ್ತೆ, ಅಂದರೆ ದ್ರವ ರೂಪದಲ್ಲಿರುತ್ತೆ. ಸೊ ಮತ್ತು ಇದು ನಾವು ಅಡುಗೆ ಮಾಡುವಾಗ ಇದು ಹೊರಗಡೆ ಬರುತ್ತಲ್ಲ ಪೈಪ್ ಮುಖಾಂತರ, ಆವಾಗ ಗಾಳಿಯ ಮುಖಾಂತರ ಬರುತ್ತೆ, ಅಂದರೆ ಗ್ಯಾಸ್ನ ಮುಖಾಂತರ ಬರುತ್ತೆ. ಈ ಗ್ಯಾಸ್ಗೆ ಯಾವುದೇ ಥರ ಥರದ ಕಲರ್ ಇರಲ್ಲ ಮತ್ತು ಯಾವುದೇ ಥರದ ವಾಸನೆ ಕೂಡ ಇರುವುದಿಲ್ಲ. ಮತ್ತು ಈ ಗ್ಯಾಸು ತುಂಬ ಹೈಲಿ ಫ್ಲೇಮೇಬಲ್ ಆಗಿರುತ್ತೆ. ಮತ್ತು ಈ ಗ್ಯಾಸ್ ಏನಂತಂದರೆ ನಮ್ಮ ವಾತಾವರಣದಲ್ಲಿರುವಂತಹ ಗಾಳಿ ಇದೆಯಲ್ಲ, ಆ ಗಾಳಿಗಿಂತ ಹೆಚ್ಚು ತೂಕನ ಹೊಂದಿರುತ್ತೆ. ಇದು ಒಂದು ವೇಳೆ ಲೀಕೇಜ್ ಆದಾಗ ಗಾಳಿಯಿಂದ ಮೇಲ್ಗಡೆ ಹೋಗೋದಿಲ್ಲ, ಇದು ಕೆಳಗಡೆನೇ ಸ್ಟೋರ್ ಆಗಿರುತ್ತೆ. ಒಂದು ವೇಳೆ ಗ್ಯಾಸ್ ಲೀಕೇಜ್ ಆಗಿದೆ ಅಂತ ನಮಗೆ ಐಡೆಂಟಿಫೈ ಮಾಡೋದಕ್ಕಾಗಿ ಈ ಗ್ಯಾಸ್ನಲ್ಲಿ ಗ್ಯಾಸ್ನ ಜೊತೆಗೆ ಒಂದು ಕೆಮಿಕಲ್ ಕೂಡ ಫಿಲ್ ಮಾಡ್ತಾರೆ. ಆ ಕೆಮಿಕಲ್ನ ಹೆಸರು ಬಂದುಬಿಟ್ಟು ಎಥೈಲ್ ಮರ್ಕ್ಯಾಪ್ಟೆನ್ ಅಂತ. ಈ ಎಥೈಲ್ ಮರ್ಕ್ಯಾಪ್ಟೆನ್ ನಮಗೆ ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿ ಥರ ಸ್ಮೆಲ್ ಬರುತ್ತೆ. ಆವಾಗ ಈ ಸ್ಮೆಲ್ಲಿಂದ ನಮಗೆ ಗೊತ್ತಾಗುತ್ತೆ ಗ್ಯಾಸ್ ಲೀಕೇಜ್ ಆಗ್ತಿದೆ ಅಂತ. ನಾವು ಯಾವಾಗಲೂ ಗ್ಯಾಸ್ ಫಿಲ್ ಮಾಡೋದಕ್ಕಿಂತ ಮುಂಚೆ ಈ ಸಿಲಿಂಡರ್ನ ಹೈಡ್ರೋಲಿಕ್ ಪ್ರೆಷರ್ ಟೆಸ್ಟನ್ನು ಮಾಡಿದ ಮೇಲೆ ಅದರಲ್ಲಿ ಗ್ಯಾಸನ್ನು ಫಿಲ್ ಮಾಡಲ ಮಾಡಲಾಗುತ್ತೆ. ಇವು ಫ್ರೆಂಡ್ಸ್ ಈ ಗ್ಯಾಸ್ನ ಬಗ್ಗೆ ಕೆಲವು ಬೇಸಿಕ್ ಇನ್ಫಾರ್ಮೇಷನ್ಗಳು. ಇವಾಗ ನಿಮ್ಮ ಮನೆಯಲ್ಲಿ ಗ್ಯಾಸ್ ಲೀಕೇಜ್ ಆದಾಗ ನೀವು ಏನು ಮಾಡಬೇಕಂತಂದರೆ, ಆ ಗ್ಯಾಸ್ ಕೋಣೆಯಲ್ಲಿ ಡೈರೆಕ್ಟಾಗಿ ಎಂಟ್ರಿ ಮಾಡಬಾರ್ದು. ಯಾಕಂತಂದರೆ ನೀವು ಅದರಲ್ಲಿ ಎಂಟ್ರಿ ಮಾಡೋಕ್ಕಿಂತ ಮುಂಚೆ ನೀವು ಪಾಲಿಸ್ಟರ್ ಬಟ್ಟೆ ಹಾಕ್ಕೊಂಡಿದ್ರೆ ಅದರ ಘರ್ಷಣೆಯಿಂದ ಕೂಡ ಸ್ಟ್ಯಾಟಿಕ್ ಎನರ್ಜಿ ಉತ್ಪಾದನೆ ಆಗುತ್ತೆ, ಅದರಿಂದ ಕೂಡ ಸ್ಪಾರ್ಕ್ ಬರುತ್ತೆ, ಅಲ್ಲಿ ಕೂಡ ನಿಮಗೆ ಅಪಾಯ ಇರುತ್ತೆ. ಸೆಕೆಂಡಾಗಿ ನೀವು ಯಾವುದೇ ಸ್ವಿಚ್ಗಳನ್ನು ಕೂಡ ಆನ್ ಮಾಡಬಾರ್ದು. ಪವರ್ ಸ್ವಿಚ್ ಯಾವತ್ತಿಗೂ ಆನ್ ಮಾಡಬಾರ್ದು, ಅಲ್ಲಿ ಕೂಡ ಸ್ಪಾರ್ಕ್ ಬರುತ್ತೆ, ಅದರಿಂದ ಕೂಡ ಅಪಾಯ ಇರುತ್ತೆ. ಇವಾಗ ನೀವು ಮೆಲ್ಲಗೆ ಹೋಗಿ ನಿಮ್ಮ ಡೋರ್ ಇದೆಲ್ಲ ಡೋರನ್ನು ಓಪನ್ ಮಾಡಬೇಕು. ಇದು ಗಾಳಿಗಿಂತ ಹೆಚ್ಚು ತೂಕ ಇರೋದರಿಂದ ಎಲ್ಲ ಗ್ಯಾಸ್ ಕೆಳಗಡೆ ಸ್ಟೋರ್ ಆಗುತ್ತೆ. ಡೋರ್ ಓಪನ್ ಮಾಡಿದಾಗ ಹೊರಗಡೆ ಆ ಗ್ಯಾಸನ್ನು ಹೊರಗಡೆ ಹೋಗೋವರೆಗೂ ವೆಯ್ಟ್ ಮಾಡಬೇಕು. ಹೆಚ್ಚಾಗಿ ನೀವು ರಾತ್ರಿ ಮಲಗೋಕ್ಕಿಂತ ಮುಂಚೆ ನಿಮ್ಮ ಸಿಲಿಂಡರ್ನ ರೆಗ್ಯುಲೇಟರ್ ಸ್ವಿಚ್ ಇದೆಯಲ್ಲ, ಅದನ್ನು ಆಫ್ ಮಾಡಿಕೊಂಡ್ರೆ ಎಲ್ಲದಕ್ಕಿಂತ ಬೆಟರು. ಅದಲ್ಲದೆ ನಿಮ್ಮ ಅಡುಗೆ ಕೋಣೆಯ ವಿಂಡೋ ಇರುತ್ತಲ್ಲ, ಆ ವಿಂಡೋವನ್ನು ಯಾವಾಗಲೂ ಓಪನ್ ಮಾಡಿಟ್ಟುಬಿಡಿ, ಯಾವುದೇ ನಿಮಗೆ ಅಪಾಯ ಇರೋದಿಲ್ಲ. ಒಂದು ವೇಳೆ ಗ್ಯಾಸು ಲೀಕೇಜ್ ಆದರೂ ಕೂಡ ಜಾಸ್ತಿ ಗ್ಯಾಸು ಆ ರೂಮಲ್ಲಿ ಸ್ಟೋರ್ ಆಗೋದಿಲ್ಲ, ಸ್ವಲ್ಪ ಗ್ಯಾಸು ಹೊರಗಡೆ ಕೂಡ ಹೋಗುತ್ತೆ. ಸೊ ಇದರಿಂದ ನಿಮಗೆ ಜಾಸ್ತಿ ಅಲ್ಲಿ ಡೇಂಜರ್ ಇರೋಲ್ಲ. ಅಲ್ಲಿ ನಿಮಗೆ ಅಪಾಯ ಇರುತ್ತೆ ಅಂದರೆ ಅಷ್ಟರ ಮಟ್ಟದಲ್ಲಿ ಇರುವುದಿಲ್ಲ. ಸೊ ನೀವು ಏನಂದರೆ ಸ್ಪಾರ್ಕ್ ಆಗದೇ ಇರುವಂಥ ಎಚ್ಚರಿಕೆಗಳನ್ನು ತಗೊಳ್ಳೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬ ತುಂಬ ಧನ್ಯವಾದಗಳು.